ನಾಡದ್ರೋಹ ಕೆಲಸ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್ರಿಗೆ, ಕೆಲಸ ಮಾಡುತ್ತಿರುವಂತಹ ಬೆಳಗಾವಿಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್ಗೆ. ನಮ್ಮ ಹಣದೊಳಗಡೆ ಇವರು ಪ್ರತಿಮೆಯನ್ನ ಉದ್ಘಾಟನೆಗೆ ಮತ್ತೊಂದು ರಾಜ್ಯದ ಸಚಿವರುಗಳನ್ನ, ಮತ್ತೊಂದು ರಾಜ್ಯದ ಜನಪ್ರತಿನಿಧಿಗಳನ್ನ ಕರೆಸಿ ಆ ರಾಜ್ಯಕ್ಕೆ ಜೈ ಅನ್ನುವಂಥದ್ದು ಘೋಷಣೆ ಕೂಗುವಂಥದ್ದು ಇದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ಮೊನ್ನೆ ನಿಮ್ಗೆಲ್ಲ ಗೊತ್ತಿರುವಂತ ಇದು ಅನಗೋಳದೊಳಗಡೆ ಸಂಭಾಜಿ ಮಹಾರಾಜರ ಪ್ರತಿಮೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ಉದ್ಘಾಟನೆಗೆ ಶಿವಾಜಿ ವಂಶಸ್ಥರು ಅಂತ ಹೇಳಿ ವಿಜೇಂದ್ರ ರಾಜ್ ಭೋಸ್ಲೆ ಅವ್ರನ್ನ ಕರೆಸಿ ಅಲ್ಲಿ ಪರರಾಜ್ಯಕ್ಕೆ ಜೈ ಅನ್ನುವಂಥದ್ದು ಮುಖೇನವಾಗಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅದು ಅನಧಿಕೃತ ಕಾರ್ಯಕ್ರಮ ಅಂತ ಹೇಳಿ, ಯಾಕಂದ್ರೆ ಇವತ್ತು ಕನ್ನಡಿಗರು ಕಟ್ಟಿರುವಂತ ತೆರಿಗೆ ಹಣದಿಂದ, ಮಹಾನಗರ ಪಾಲಿಕೆ ಅನುದಾನದಿಂದ ಅಲ್ಲಿ ಪ್ರತಿಮೆಗಳನ್ನ ಅನಾವರಣ ಮಾಡ್ತಾ ಇದ್ದಾರೆ ರಾಜ್ಯದೊಳಗೆ. ಇಲ್ಲಿ ಯಾರು ಕೂಡ ಇಲ್ಲಿಯ ರಾಜಕಾರಣಿಗಳಿಗೆ ಬರೇ ಪರಭಾಷಿಕರ ಓಲೈಕೆಗೋಸ್ಕರ, ಪರಭಾಷಿಕ ಮತಗಳನ್ನ ಪಡೆಯುವ ಸಲುವಾಗಿ ಬೇರೆ ಬೇರೆ ಮೂರ್ತಿಗಳನ್ನ ಕೂಡಿಸ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದ ಸಲುವಾಗಿ ಬ್ರಿಟಿಷರ ವಿರುದ್ಧ ಹೋರಾಡುವಂತ ಸಾಕಷ್ಟು ನಮ್ಮ ರಾಜ್ಯದೊಳಗೆ ಬಹಳಷ್ಟು ಮಹನೀಯರದಾರ. ಅಂತವ್ರ ಪ್ರತಿಮೆಗಳು ಇವ್ರಿಗೆ ಯಾರಿಗೂ ಕೂಡ ಕಾಣಿಸ್ತಾ ಇಲ್ಲ. ಅದ್ರೊಳಗೆ ವಿಶೇಷವಾಗಿ ನಮ್ಮ ಅನುದಾನದ, ನಮ್ಮ ಹಣ, ನಮ್ಮ ನೆಲ, ನಮ್ಮ ನಾಡಿನೊಳಗಡೆ ಇವ್ರಿಗೆ ಪಕ್ಕದ ರಾಜ್ಯದ ಸಚಿವರು ಶಿವಾಜಿ ವಂಶಸ್ಥರನ್ನು ಕರೆಸಿ ಉದ್ಘಾಟನೆ ಮಾಡುವಂತ ಏನ್ ಅವಶ್ಯಕತೆ ಇತ್ತು? ಅದ್ರ ಜೊತೆ ಅಲ್ಲಿ ಪಕ್ಕದ ರಾಜ್ಯಕ್ಕೆ ಜೈ ಅನ್ನೋದ್ರ ಮುಖಾಂತರವಾಗಿ ರಾಜ್ಯದ್ರೋಹದ ಕೆಲಸವನ್ನ ಇಲ್ಲಿ ಒಬ್ಬ ಶಾಸಕರು, ಬೆಳಗಾವಿಯ ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ ಮತ್ತು ಇಲ್ಲಿಯ ಕೆಲ ನಗರ ಸೇವಕರುಗಳೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಪೊಲೀಸ್ ಇಲಾಖೆಗಳ ಒತ್ತಾಯನ ಮಾಡ್ತಾ ಇದೀವಿ, ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ಕೂಡ ಪ್ರಕರಣವನ್ನ ದಾಖಲಿಸಕ್ ತಯಾರಿದ್ದೀವಿ. ಅಂತವ್ರ ಮೇಲೆ ರಾಜ್ಯದ್ರೋಹದ ಕೇಸನ್ನ ಹಾಕಿ ಅಂತವ್ರ ಮೇಲೆ ಸೂಕ್ತವಾದಂತ ಕಠಿಣ ಕ್ರಮವನ್ನ ತಗೊಂಡ್ಬೇಕು. ಯಾಕಂದ್ರೆ ಇದು ಬೆಳಗಾವಿಯ ಇದು ಪದೇ ಪದೇ ಇಂಥದೇ, ಇದೊಂದೇ ಅಲ್ಲ, ಹಿಂದಿನ ದಿನಮಾನಗಳೆಲ್ಲ ನೋಡಿದ್ರು ಕೂಡ ಸಾಕಷ್ಟು ಪರ ರಾಜ್ಯಕ್ಕೆ ಜೈ ಅನ್ನುವಂತ ಕೆಲಸಗಳು ಬೆಳಗಾವಿಯಲ್ಲಿ ಆಗ್ತಾ ಇದಾವ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಅತ್ಯಂತ ಕಠಿಣ ಕ್ರಮವನ್ನ ತಗೊಳ್ಬೇಕು. ಮತ್ತೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಅಭಯ್ ಪಾಟೀಲ್ರನ್ನ ಅದ್ರ ಬಗ್ಗೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಮತ್ತೆ ಮಹಾನಗರ ಪಾಲಿಕೆ ಆಡಳಿತ ಮಂಡಳಿಯನ್ನ ವಿಸರ್ಜನೆ ಮಾಡ್ಬೇಕಂತ ಒತ್ತಾಯನ ಮಾಡ್ತಾ ಇದ್ದಾರೆ.
ಈಗ ಅವ್ರಿಗೆ ಈ ಬೇರೆ ಬೇರೆ ಮಹನೀಯರ ಏನು ಈಗ ಮೊನ್ನೆ ಉದ್ಘಾಟನೆ ಮಾಡಿದ್ರಲ್ಲ, ಅದರಲ್ಲಿ ತೋರಿಸುವಂತ ಉತ್ಸಾಹ, ಉತ್ಸುಕತೆ ಇಲ್ಲಿಯ ನಾಡಿನ ಶೂರರು, ಮಹನೀಯರ ಪುತ್ಥಳಿಗೆ ಅಷ್ಟೊಂದು ತೋರಿಸೋದಿಲ್ಲ. ಅದಕ್ಕೆ ಏನ್ ಹೇಳ್ತೀರಿ?
ಹೌದು, ಅದು ನಮ್ದು ದುರಂತ. ನಮ್ಮ ಇಲ್ಲಿಯ ಬೆಳಗಾವಿ ಕನ್ನಡಿಗರು ಮಲ್ತಾಯಿ ಧೋರಣೆಯನ್ನ ಅನುಭವಿಸ್ತಾ ಇದೀವಿ ನಾವು. ಇಲ್ಲಿ ಒಂದು ನಾ ಹೇಳ್ದ ಅವಾಗ ಹೇಳ್ದಂಗ ಬೇರೆ ಭಾಷಿಕರ ವೋಟ್ ಬ್ಯಾಂಕ್ಗೋಸ್ಕರ ನಮ್ಮಲ್ಲಿ ಕೂಡ ಸಾಕಷ್ಟು ನಮ್ಮ ರಾಜ್ಯದ ಇತಿಹಾಸಕಾರರ ಸಾಕಷ್ಟು ಪ್ರತಿಮೆಗಳಾಗ್ತಿದೆ. ಅದು ಯಾವುದು ಕೂಡ ಇವ್ರಿಗೆ ಬೇಡಾಗಿದೆ. ಪರವಾಸಿಯರನ್ನ ಓಲೈಕೆಗೋಸ್ಕರ ಇಂಥ ಮಹಾಪುರುಷರ ಪ್ರತಿಮೆಗಳನ್ನ ಇಲ್ಲಿ ಇದನ್ನ ಮಾಡ್ತಾ ಇದ್ರೆ ನಾವ್ ಯಾಕೆ ಇಲ್ಲಿ ಕೂಡ ನೀವು ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಆದ್ರೆ ಇಲ್ಲಿ ಅವರು ಸಾಕಷ್ಟು ಚೆನ್ನಮ್ಮನ ವಂಶಸ್ಥರದಾರ, ಸಂಗೊಳ್ಳಿ ರಾಯಣ್ಣನ ವಂಶಸ್ಥರದಾರ, ನೀವು ರಾಜ್ಯ ಮಹಾರಾಜರನ್ನ ಕರೆಸ್ಬೇಕಂದ್ರೆ ಇವ್ರದೇ ಬಿಜೆಪಿಯ ಯದುವೀರ್ ಒಡೆಯರ್ ಮೈಸೂರವ್ರ ಅದರ ಅಂತವ್ರ ಕರೆಸಿ ಉದ್ಘಾಟನೆ ಮಾಡ್ಲಿಲ್ಲ. ನೀವು ಪಕ್ಕದ ರಾಜ್ಯದ ನಾವು ಕಟ್ಟಿರುವಂತ ತೆರಿಗೆ ಹಣದಿಂದ ನೀವು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ರಿ. ಅದಕ್ಕೆ ಅವ್ರು ಬಂದಿಲ್ಲಿ ಜೈ ಮಹಾರಾಷ್ಟ್ರ ಅನ್ನೋದ್ರ ಮುಖಾಂತರ ಇಲ್ಲಿ ಕನ್ನಡಿಗರ ಒಂದು ಭಾವನೆಗಳನ್ನ ಇಲ್ಲಿ ಚೆಲ್ಲಾಟ ಆಡ್ತಾ ಇದ್ರ, ಭಾವನೆಗಳ ಜೋಡಿ ಚೆಲ್ಲಾಟ ಆಡ್ತಾ ಇದ್ರೆ ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ. ಇದ್ರ ಮೇಲೆ ಸೂಕ್ತವಾದಂತ ಕ್ರಮ ಆಗ್ಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮಹಾನಗರ ಪಾಲಿಕೆನ ತಕ್ಷಣವೇ ವಿಸರ್ಜನೆ ಮಾಡಬೇಕು ಅಂತ ನಮ್ಮ ಒತ್ತಾಯ. ಮಹಾರಾಜರ ಮೂರ್ತಿಯನ್ನ ಏನು ನಮ್ಮ ರಾಜ್ಯದ ಜನಪ್ರತಿನಿಧಿ ಆಗಿರುವಂತಹ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಅಭಯ್ ಪಾಟೀಲ್ರು ಮಹಾನಗರ ಪಾಲಿಕೆ ಅನುದಾನವನ್ನು ಪಡ್ಕೊಂಡು ಕನ್ನಡಿಗರು ಕಟ್ಟಿರುವಂತಹ ತೆರಿಗೆ ಹಣದಿಂದ ಆ ಪ್ರತಿಮೆಯನ್ನ ಉದ್ಘಾಟನೆ ಮಾಡಿದ್ರೆ ಅಲ್ಲಿ ಆ ಉದ್ಘಾಟನೆಗೆ ಶಿವಾಜಿ ವಂಶಸ್ಥರಂತ ಹೇಳಿ ವಿಜೇಂದ್ರ ರಾಜ್ ಭೋಸ್ಲೆ ಅವ್ರನ್ನ ಕರೆಸಿ ಅಲ್ಲಿ ಜೈ ಮಹಾರಾಷ್ಟ್ರ ಅನ್ನುವಂತ ಒಂದು ಘೋಷಣೆಯನ್ನ ಕೂಗುದ್ರ ಮುಖಾಂತರ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತದ ಒಂದು ಅನುಮತಿಯನ್ನ ಪಡೆಯದೆ ಬೆಳಗಾವಿಯ ಮಹಾಪೌರರು, ಉಪಮಹಾಪೌರರು ಮತ್ತು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಕೆಲ ನಗರ ಸೇವಕರುಗಳು ಕೂಡ್ಕೊಂಡು ಇಲ್ಲಿಯ ಒಂದು ಅಶಾಂತಿಯನ್ನ ಬೆಳಗಾವಿ ನಗರದೊಳಗೆ ಅಶಾಂತಿ ಸೃಷ್ಟಿಸುವಂತ ಕೆಲಸವನ್ನ ಮಾಡಿ ರಾಜ್ಯದ್ರೋಹದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಖಂಡಿಸಿ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಒಂದು ವಿನಂತಿ ಮತ್ತು ಒತ್ತಾಯನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದೀವಿ. ರಾಜ್ಯದ್ರೋಹದ ಪ್ರಕರಣವನ್ನ ಪರಿಗಣಿಸಿ ಅವ್ರ ಮೇಲೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ಅವ್ರನ್ನ ಇದನ್ನ FIR ಮಾಡ್ಬೇಕಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ಮನ್ನೆಲ್ಲ ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ಹಣದೊಳಗಡೆ ಇವರು ಪ್ರತಿಮೆಯನ್ನ ಉದ್ಘಾಟನೆಗೆ ಮತ್ತೊಂದು ರಾಜ್ಯದ ಸಚಿವರುಗಳನ್ನ, ಮತ್ತೊಂದು ರಾಜ್ಯದ ಜನಪ್ರತಿನಿಧಿಗಳನ್ನ ಕರೆಸಿ ಆ ರಾಜ್ಯಕ್ಕೆ ಜೈ ಅನ್ನುವಂಥದ್ದು ಘೋಷಣೆ ಕೂಗುವಂಥದ್ದು ಇದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರುಗಳು ಅದರ ಪರವಾಗಿ ಮಾತಾಡಿದ್ರು. CT Ravi ಮತ್ತು ಅರವಿಂದ್ ಬೆಲ್ಲದವರು ಆ ಪ್ರತಿಮೆ ಪರವಾಗಿ, ಆ ಉದ್ಘಾಟನೆ ಪರವಾಗಿ ಮಾತಾಡಿದಂತವ್ರು. ಅವ್ರನ್ನ ನಾ ಪ್ರಶ್ನೆ ಮಾಡ್ತಾ ಇದ್ದೀನಿ, ತಾವು ಎಲ್ಲಿದ್ದೀರಿ ಈ ಸಂದರ್ಭದೊಳಗಡೆ? ಇಂಥ ವಿಚಾರಗಳಲ್ಲಿ ಬೆಳಗಾವಿ ಒಳಗಡೆ ಒಂದು ನಾಡದ್ರೋಹಿ ಕೆಲಸ ಮಾಡ್ತಾ ಇರುವಂತ ಬಿಜೆಪಿ ಪಕ್ಷಕ್ಕ ನೀವು ಅವ್ರಿಗೆ ಯಾರಿಗೂ ಕೂಡ ಅವ್ರನ್ನ ಕೇಳದೆ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಿ. ಇದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಕನ್ನಡಿಗರು ಭಾರಿ ಉತ್ತರವನ್ನ ಕೊಡಬೇಕಾಗತ್ತ. ಅದಕ್ಕೆ ನಾವತ್ತು ಸರ್ಕಾರಕ್ಕೆ ನಾಳೆಯಿಂದನೂ ಕೂಡ ನಾವು ಹೋರಾಟದ ರೂಪರೇಷೆಯನ್ನ ಬೇರೆ ಬೇರೆ ರೀತಿಯಾಗಿ ನಾವು ತಯಾರಿಯನ್ನ ಮಾಡ್ಕೋತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಮಹಾನಗರ ಪಾಲಿಕೆಯ ಏನು ಆಡಳಿತ ಮಂಡಳಿಯನ್ನ ಸಂಪೂರ್ಣವಾಗಿ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ. ತದನಂತರ ಬಿಜೆಪಿ ಪಕ್ಷದಿಂದ ಇವ್ರನ್ನೆಲ್ಲ ಉಚ್ಚಾಟನೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ.
ಪ್ರತಿ ಸಲ ಇದು ಏನು ಕನ್ನಡ ಮೇಲೆ ಅದಕ್ಕೆ ಕೆಲವು ಏನ್ ಜನ ಅದರ ಬೆಂಬಲ ನಿಂತಿದ್ದಾರೆ ಅಂತವ್ರಿಗೆಲ್ಲ ಏನು ಕಠಿಣವಾದ ಏನು ಹೇಳಕ್ ಇಚ್ಛೆ ಪಡ್ತೀರಿ?
ಅಲ್ಲ, ಇಲ್ಲಿಯ ಜನಪ್ರತಿನಿಧಿಗಳು ಪರಭಾಷಿಕರ ಓಲೈಕೆಗೋಸ್ಕರ, ಪರಭಾಷಿಕರ ಮತ ಬ್ಯಾಂಕ್ಗೋಸ್ಕರ ಪ್ರತಿ ಪದೇ ಇಲ್ಲಿ ಕರ್ನಾಟಕದೊಳಗಡೆ ಸಾಕಷ್ಟು ನಾಡದ ಪರವಾಗಿ ಬ್ರಿಟಿಷರ ವಿರುದ್ಧ ಹೋರಾಟದಂತ ಬಹಳಷ್ಟು ಮಹನೀಯರದಾರ. ಅಂತವರ ಪ್ರತಿಮೆಗಳನ್ನ ಮಾಡ್ರಿ ಅಂತ ನಾವು ಸಾಕಷ್ಟು ಸಲ ಹೇಳಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಚಕಾರ ಎತ್ತಾ ಇಲ್ಲ.
ಅದಕ್ಕೆ ಪ್ರತಿ ಸಲನೂ ಇಂಥದೇ ಆಗ್ತಾ ಇದೆ. ಎಲ್ಲಾ ಜನಪ್ರತಿನಿಧಿಗಳು ಕೂಡ ಇಂಥದೇ ಮಾಡ್ತಾ ಇದಾರೆ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಕನ್ನಡಿಗರು ಒಂದ್ ಕಡೆ ಸೇರಿಸಿ ಯಾವ ರೀತಿಯಾಗಿ ಚುನಾವಣೆ ಸಂದರ್ಭದಲ್ಲಿ ಏನು ಉತ್ತರ ಕೊಡಬೇಕು ಕೊಡ್ತೀವಿ. ವಿಸರ್ಜನೆ ಮಾಡಿ, ವಿಸರ್ಜನೆ ಮಾಡಿ, ವಿಸರ್ಜನೆ ಮಾಡಿ, ವಿಸರ್ಜನೆ ಮಾಡಿ, ವಿಸರ್ಜನೆ ಮಾಡಿದರೆ ಇಲ್ಲದಿದ್ದರೆ, ವಿಸರ್ಜನೆ ಮಾಡಿದರೆ ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಸಕ ಅಭಯ್ ಪಾಟೀಲ್ರಿಗೆ, ನಾಡದ್ರೋಹಿ ಕೆಲಸ ಮಾಡುತ್ತಿರುವಂತಹ ಬೆಳಗಾವಿಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್ರಿಗೆ.
ನಾಡದ್ರೋಹದ ಕೆಲಸ ಮಾಡಿದ abhay patil ಬಂಧಿಸಿದರೆ ಶಾಂತಿ. ನಾಡದ್ರೋಹದ ಕೆಲಸ ಮಾಡಿದ abhay patil ಬಂಧಿಸಿದರೆ ಶಾಂತಿ. ಬೇಕೇ ಬೇಕು. ವಜಾಗೊಳಿಸಿ, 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 ವಜಾಗೊಳಿಸಿ.